ನಮಸ್ತೆ ವೀಕ್ಷಕರೇ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಆಲ್ರೆಡಿ ನಿನ್ನೆನೇ ಶುರುವಾಗಿದೆ ಶುಕ್ರವಾರ. ಇವತ್ತು ಒಕ್ಕ ಅಮಾವಾಸ್ಯೆ, ಮಿಕ್ಕ ಅಮಾವಾಸ್ಯೆ ಅಂತ ಮಿಕ್ಕ ಅಮಾವಾಸ್ಯೆನ ಮಾಡುವಂಥದ್ದು. ಇವತ್ತು ಅಮಾವಾಸ್ಯೆ ದಿನ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಾದರೆ ಮಾಡ್ಕೋಬೋದು, ತುಂಬ ಒಳ್ಳೆಯದಾಗತ್ತೆ. ಮತ್ತು ಇವತ್ತು ನೀವು ಒಂದು ತೆಂಗಿನಕಾಯಿ ಒಡೆದ್ಬಿಟ್ಟು ಮೂರು ಕಣ್ಣಿರುತ್ತಲ್ಲ ತೆಂಗಿನಕಾಯಿ, ಆ ತೆಂಗಿನಕಾಯಲ್ಲಿ ನೀವು ತೆಂಗಿನ ಚುಪ್ಪಲ್ಲಿ ಒಂದು ಹೋಳು ಇರುತ್ತಲ್ಲ, ಮೂರು ಕಣ್ಣಿರುವಂಥದ್ದು, ಅಕ್ಕಿ ಇಟ್ಬಿಟ್ಟು ಅದರೊಳಗೆ ನೀವು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕಿದ್ರು ಸರಿ, ಬರೀ ತುಪ್ಪ ಹಾಕಿದ್ರು ಸರಿ, ನೀವು ಹಾಕಿಬಿಟ್ಟು ಅದ್ರಲ್ಲಿ ಬತ್ತಿ ಇಟ್ಬಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಆರೋಗ್ಯ, ಆಯುರು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಗೆ ಸಂಕಲ್ಪ ಮಾಡಿಕೊಂಡು ನೀವು ದೀಪನ ನೀವು ಬೆಳಗಿಸೋದ್ರಿಂದ ಮನೆಯಲ್ಲಿ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎಲ್ಲ ಆಚೆಗೋಗಿ ಎಲ್ಲ ಪಾಸಿಟಿವ್ ಅಂದರೆ ಎಲ್ಲ ಸಕ್ಸಸ್ ಆಗುತ್ತೆ, ಒಳ್ಳೆಯದಾಗತ್ತೆ. ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ನಿಮ್ಮ ಮನೆಯಲ್ಲಿ ಈ ರೀತಿ ಮಾಡೋದ್ರಿಂದ. ಮತ್ತು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಿಮಗೆ ಒಂದು ವಿಶೇಷವಾದ ಒಂದು ಮಂತ್ರ ಕೂಡ ನಾನು ಹೇಳ್ತೀನಿ ನೋಡಿ. ವಾರಾಹಿ ಅಮ್ಮನ ಮಂತ್ರ ನಾನು ಹಿಂದಿನ ವಿಡಿಯೋಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಆ ವಾರಾಹಿ ಅಮ್ಮನ ಮಂತ್ರನ ಪಠನೆ ಮಾಡಿ ಇವತ್ತು ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ವಾರಾಹಿ ಅಮ್ಮನ ಪಠನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಆರೋಗ್ಯ ಅಭಿವೃದ್ಧಿ ಆಗತ್ತೆ, ಆಯುಷ್ಯ ಅಭಿವೃದ್ಧಿ ಮತ್ತು ಸಕಲ ಸಿದ್ಧಿಗಳು ಉಂಟಾಗತ್ತೆ ನಿಮಗೆ. ಮತ್ತು ಭೂಮಿ ವಿಷಯದಲ್ಲಾಗಲಿ, ಜಮೀನು ವಿಷಯದಲ್ಲಾಗಲಿ, ಯಾರಾದರೂ ಸೈಟಲ್ಲಿ ತೊಂದರೆ ಮಾಡಿದ್ದಾಗಲಿ ಎಲ್ಲ ನಿವಾರಣೆ ಆಗತ್ತೆ. ಈ ಒಂದು ಕೆಲಸ ವಿಶೇಷವಾಗಿ ಇವತ್ತು ನೀವು ಮಾಡೋದ್ರಿಂದ. ಈ ವಾರಾಹಿ ತಾಯಿ ಸಪ್ತಮಾತ್ರಿಕಾಲಿ ಒಂದು ಈ ತಾಯಿ, ಒಂದು ಕೆಟ್ಟದನ್ನೆಲ್ಲ ಹೋಗ್ಸೋವಂಥ ಶಕ್ತಿ ಈ ತಾಯಲ್ಲಿದೆ. ಅದರಿಂದ ಇವತ್ತು ಅಮಾವಾಸ್ಯೆ ಆದ್ದರಿಂದ ಆರಾಧನೆ ಮಾಡ್ಕೊಳ್ಳಿ. ಸಾಕ್ಷಾತ್ ವಿಷ್ಣು ರೂಪನೇ ಈ ಮಹಾ ತಾಯಿ. ಲಕ್ಷ್ಮಿ ನಮಗೆ ವೆಲ್ತ್ ಕೊಡುತ್ತೆ, ಹಾಗೆ ವಾರಾಹಿ ಅಮ್ಮ ಕೂಡ ಲಕ್ಷ್ಮೀ ರೂಪನೇ ನಮಗೆ ಅಭಿವೃದ್ಧಿ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಕೊಡುವಂಥದ್ದೇ ವಾರಾಹಿ ಅಮ್ಮ. ನಮಗೆ ನೆಗೆಟಿವ್ ಎನರ್ಜಿನ ತೊಡೆದಾಕತ್ತೆ. ಕಾಲಸರ್ಪ ದೋಷ ಕೂಡ ಹೋಗುತ್ತೆ ಈ ದೇವಿನ ಪೂಜೆ ಆರಾಧನೆ ಮಾಡೋದ್ರಿಂದ. ಅದರಲ್ಲೂ ವಿಶೇಷವಾಗಿ ವಾರಾಹಿ ಅಮ್ಮನ ಮಂತ್ರ ಅಮಾವಾಸ್ಯೆ ದಿನ, ಪಂಚಮಿ ದಿನ ಹೇಳೋದ್ರಿಂದ ನಿಮಗೆ ಸಾಕಷ್ಟು ಲಾಭ ತರುತ್ತೆ. ವಾರಾಹಿ ಅಮ್ಮನ ಮಂತ್ರ ಕೇಳಿ. ವಾರಾಹಿ ಮೂಲ ಮಂತ್ರ: ಐಂ ಗ್ಲೋಂ ಐಂ ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ ವಾರಾಹಿ ವಾರಾಹಿ ವರಹಾಮುಖಿ ವರಹಾಮುಖಿ ಅಂದೇ ಅಂದಿನಿ ನಮಃ, ರುಂದೇ ರುಂದಿನಿ ನಮಃ, ಜಂಬೆ ಜಂಬಿನಿ ನಮಃ, ಮೋಹೆ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ. ಸರ್ವದುಷ್ಟಪ್ರದುಷ್ಟಾನಂ ಸರ್ವೇಷಾಂ ಸರ್ವವಾಕ್ಸಿದ್ಧಚಕ್ಷುರ್ಮುಖಗತಿ ಜಿಹ್ವಾ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು ಐಂ ಗ್ಲೋಂ ಟಹ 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 ಹುಂ ಪಟ್ ಸ್ವಾಹ ಇತಿ ಶ್ರೀ ವಾರಾಹಿ ಮೂಲ ಮಂತ್ರ. ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಈ ರೀತಿ ವಾರಾಹಿ ಅಮ್ಮನ ಮೂಲ ಮಂತ್ರನ ನೀವು 3 ಬಾರಿ, 21 ಬಾರಿ ಅಥವಾ 108 ಬಾರಿ 48 ದಿನಗಳವರೆಗೆ ಜಪಿಸೋದ್ರಿಂದ ನಿಮಗೆ ಕಾಳಸರ್ಪ ದೋಷ ಅಥವಾ ಜಾತಕದಲ್ಲಿ ಯಾವುದೇ ದೋಷ ಇದ್ದರೂ ವಾರಾಹಿ ದೇವಿಗೆ ನೀವು ದಾಳಿಂಬೆ ಹಣ್ಣು ನೈವೇದ್ಯ ಮಾಡೋದ್ರಿಂದ ನಿಮ್ಮ ದೋಷ ಹೋಗುತ್ತೆ. ಮತ್ತು ಹುಳಿ ಅನ್ನ ಕೊಡೋದ್ರಿಂದನೂ ತಾಯಿಗೆ ನೈವೇದ್ಯ ಮಾಡೋದ್ರಿಂದ ದೋಷ ನಿವಾರಣೆ ಆಗುತ್ತೆ. ಈ ತಾಯಿಗೆ ವಿಶೇಷ ಪೂಜೆ ಮಾಡೋದು ಅಮಾವಾಸ್ಯೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಹಾಗೂ ಪಂಚಮಿ ದಿನಗಳಲ್ಲಿ ನೀವು ಈ ತಾಯಿನ ಪೂಜೆ ಮಾಡುವಂಥದ್ದು. ಹೀಗೆ ನೀವು ವಾರಾಹಿ ಅಮ್ಮನ ಆರಾಧನೆ ಮಾಡಿ, ಪ್ರತಿದಿನವೂ ಮಾಡಿ, 48 ದಿನವೂ ಮಾಡಿ, ನೀವು ಒಂದು ಮಂಡಲ ಅಂತ ಪೂಜೆ ಮಾಡೋದ್ರಿಂದ ನಿಮಗೆ ಸಕಲ ಸಿದ್ಧಿಯಾಗುತ್ತೆ. ನಿಮಗೆ ಯಾರು ಏನೇ ಕೆಟ್ಟದ್ದು ಮಾಡೋದಕ್ಕೂ ಆಗೋದಿಲ್ಲ. ಎಂಥ ಒಂದು ಸಾವು ಸಂಭವಿಸುವಂಥ ಸಮಯದಲ್ಲಿ ಕೂಡ ಈ ತಾಯಿ ನಿಮ್ಮನ್ನು ಕಾಪಾಡಿಕೊಂಡು ಕರ್ಕೊಂಬರುತ್ತೆ. ಯಾರು ದುಷ್ಟ ಕಣ್ಣು ಬಿದ್ದರೂ ನಿಮ್ಮ ಮೇಲೆ ಅವರಿಗೆ ಸರಿಯಾಗಿ ತಕ್ಕ ಪಾಠ ಕಲಿಸುವಂಥದ್ದೇ ಈ ಮಹಾತಾಯಿ ವಾರಾಹಿ. ವಾರಾಹಿ ಅಮ್ಮನ ಮೂಲ ಮಂತ್ರ ಜಪ ಮಾಡಿ ನಿಮಗೆಲ್ಲ ಅಭಿವೃದ್ಧಿ, ವೆಲ್ತು, ಐಶ್ವರ್ಯ ಎಲ್ಲ ಸಿಗಲಿ, ನಿಮಗೆ ಎಲ್ಲ ಸಕ್ಸಸ್ ಆಗಲಿ ವೀಕ್ಷಕರೇ. ಮತ್ತು ನಮಗೆಲ್ಲ ಒಳ್ಳೆಯದಾಗಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ವಾರಾಹಿ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ಮತ್ತು ನಿಮಗೂ ಎಲ್ಲ ಸಿದ್ಧಿಯಾಗಲಿ ವಾರಾಹಿ ಅಮ್ಮನ ಮಂತ್ರದಿಂದ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಸಿಗ್ತೀನಿ. ನಿಮಗೆಲ್ಲ ಸಕ್ಸಸ್ ಆಗಲಿ ಕೆಲಸ ಎಲ್ಲ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ ನಮಗೆ. Thank you ವೀಕ್ಷಕರೇ, ನಮಸ್ತೆ.